ಮೆಂಬರ, ಹೆಂಗೈತ್ ನನ್ನ ಬುಲೆಟ್?
ಕರೆ talibyani, ನಿಂದ ಆಯ್ತು ಬೈಕ.
ಏ ನನ್ನ ದೋಸ್ತಂದ್ರಿಪ್ಪ, ಅವ್ರ ಮನೆ ಮುಂದೆ ನಿಲ್ಸಾಕ ಜಾಗ ಇಲ್ಲ ಅಂತ ನನ್ ಕೊಟ್ಟಾನ್ರಿ ಅವ.
ಕಣ್ಣ ಏನ ಬಿದ್ದದ ನೋಡ್ಬಾರ.
ಲೇ ಯಾಕ್ರಿ?
ಊರಾಗ ನಮ್ಮನ್ನ ಕೆರ ತೊಗೊಂಡು ಹೊಡ್ಸ್ಬೇಕು ನಿಂತ ನೀನ.
ಅಂತದೇನ್ ಮಾಡೇನ್ರಿ ನಾ?
ಮೊನ್ನೆ ನಿಮ್ಮ ಅಪ್ಪನ ಮರಣ ಜಗಳ, ಅದ್ರಾಗ ನನ್ನ ಹೆಸರು ಹೇಳಿ ಅಂತಲ್ಲ.
ಮತ್ತೆ ನೀವ ಅಲ್ಲನ್ರಿ ರೊಕ್ಕ ಕೊಟ್ಟಾರ.
ಯಾವಲೇ ಯಾವ ಅಲ್ಲೇ talibyani, ನಾನು ನೀನು ಚಲೋದಕ್ಕೆ ರೊಕ್ಕ ಕೊಟ್ರ ಊರಾನ ಹಿರಿಯರ ಮುಂದೆ ಅದನ್ನ ಹೇಳುದ ನೀನು. ಊರಾಗ ತಲಿ ಎತ್ಕೊಂಡು ತಿರ್ಗ್ಯಾಲಂಗ ಮಾಡಿ ನೀನು. ಅವತ್ತ ಜಗದ್ಯಾಂದು ಭಾಳ ನಡ್ದಿತ್ತಂತ.
ಏ ಹೋಗೋ ಮೆಂಬರ, ನಿಂದು ಭಾಳ ಆತ. ನನ್ನ ಮ್ಯಾಲ ಇಷ್ಟ್ ದರ್ಪ ತೋರಿಸ್ತಿಯಲ್ಲ ನಿನ್ನ ಡವ್ವು. ಅದ ಮಂಜಾನಿ ಅಂತ premakka MLA ಮನಿಗೆ ಹೋಗುದು ಬರುದು ಮಾಡಾಕತ್ತಾಳಂತ, ಅದನ್ನ ಕೇಳೋಗ್ ಮೊದ್ಲ.
ಲೇ, ನೀ ಹೇಳಿದ್ದೆಲ್ಲ ಕರಿ ಅನ್ಕೋಬೇಕು ನಾನು.
ನೀವು ಕರೆನಾರ ತಿಳ್ಕೊರಿ, ಸುಳ್ಳರ ತಿಳ್ಕೊರಿ, ಒಟ್ಟು ಪ್ರೇಮಕ್ಕಂದು MLAದು ಭಾಳ ಜೋರ್ ನಡ್ದೈತಿ. ಈಗ ನನಗೆ ಅವಾಜ್ ಹಾಕಿದ್ರಲ್ಲ, ಹಂಗ ಆ ಜಗದೀಶಿಗೆ ಅವಾಜ್ ಹಾಕಿ ನೋಡ್ರಿ, ಹೊಳ್ಳಿ ಗುಮ್ಮೆ ಬಿಡ್ತಾನೆ ನಿಮ್ಮನ್ನ.
ಲೇ talibyani, ಬಾಯಿ ಬಂದಂಗೆ ಯಾಕೆ ಮಾತಾಡತಿ? ಏನ ಸಿಟ್ನ್ಯಾಗ ಒಂದು ಎಟ ಹೊಡ್ದನಿ. ಈಗ ನಾನು ಪ್ರೇಮಿ ಮನೆಗೆ ಹೋಗ್ಬೇಕು, ಮಂಜೆ ಅದಾನಿಲ್ಲ ನೋಡ್ಕೊಂಡ್ರು.
<laughs> ಮಂಜಾನ ರೀ, ಮತ್ತೆ ಒಂದ್ ವಾರ ಆತ ಹುಚ್ಚಿಡ್ಸ್ಕೊಂಡು ಹೋಗ್ಯಾನಂತ.
ಏ ಇವನ ಅವನ ಒಂದು ವಾರ ಆದ್ರೂ ನನ್ಗೆ ಗೊತ್ತಾಗಿಲ್ಲ ಲೇ. ಆತ, ನಾನು ಆಮ್ಯಾಗ ಆಕಿ ಮನೆ ಕಡೆ ಹೊಕ್ಕನಿ. ನೀನು ಇನ್ನೊಂದು ಕೆಲಸ ಮಾಡಲೆ, ನಾಳೆ ಜಗದ್ಯಾನ ಏನ್ರ ಮಾಡಿ ಮ್ಯಾಗಿನ ನಿನ್ನ ಕಡೆ ಕರ್ಕೊಂಬಾ.
ಏ ಹೋಗೋಗ ಮೆಂಬರ, ನಾನು ನಿನ್ನ ಕೈಯಾನ ಹಾಳು ಮಾಡಿ ನನ್ನ.
ಧೀಂತ ಧೀಂತ ತೋಂತ ಧಿರನ.
ರೀ ಮೆಂಬರ, ಇದ್ಯಾ ದೊಡ್ಡ ಕೆಲಸ ಬಿಡ್ರಿ ನನಗ. ನಾ ನಾಳೆ ಹೆಂಗಾರ ಮಾಡಿ ಐಡಿಯಾ ಮಾಡಿ ಅವ್ನು ಕರ್ಕೊಂಬರ್ತಾನಂತ. ಹಾಂ, ಬುಲೆಟ್ ಚಾವಿ ಕೊಡ್ರಿ.
ಅದ್ರಾಯ್ತು ನೋಡ್ಲಿ. ಸಂಜೆಗೆ ಬರ್ತೇನೆ ತಿಳಿಯಲೆ ಹುಡುಗಿ, ಬೇಡತಿ ಬಂಗಾರ ಬಳಿಯ, ಹತ್ತಿ ಮಿರಗನ ಮಳೆಯ ಹುಡುಗಿ, ಹಚ್ಚಿದ ಚುಮನಿ ಕಳೆಯ. ಮಂಜಳ ಅಲ್ಲ ಮುತ್ಯ ಬಂದ್ ತಡಿ, ಐತಲೇ ನಿನಗೆ. ಮಂಜಣ್ಣ,
ಯಾಕೆ ಬಂದ್ರಿ?
ವರಿಸುವಾಕ ಬಂದನಿ.
ಹಾ.
ಕೈಯಾನ ಹಿಟ್ಟ.
ಹಾ.
ಮಂಜಾಲಿಯಾನ.
ಒಂದ್ ವಾರದ ಮ್ಯಾಲ ಆತ, ಎಲ್ಲ ಹೋಗೈತನ ಹಾಳಾಗಿ.
ಮತ್ತೆ ಬರಾಕ್ ಹೇಳಿಲ್ಲ ನನಗೆ.
ಹಾ.
ಆ ಗಂಡ ಮನಿಗೆ ಬಂದಿಲ್ಲ, ಏನಾಗೈತೆ ನೋಡ್ರಿ ಅಂತ ನಾನು ಹೇಳಕ್ ಕರೆದಿಲ್ಲಲ್ಲ ಅಂದ್ಯ.
ಕರೀಲಿಲ್ಲ ಅಂದ್ರು ಕರ್ದಿರೋ ಎಣ್ಣಿ ವಾಸನೆ ಹಿಡ್ಕೊಂಡ ಬಂದ ಬಿಡ್ತಿರಲ್ಲ.
ನಾನು ಕರೆದೆಣ್ಣೆ ವಾಸನೆ ಹಿಡಿದ್ರೆ ನೀನು ಕರೆದೆಂಟು ವಾಸನೆ ಹಿಡ್ಕೊಂಡು ಹೊಂಟಿಯಲ್ಲ.
ಅಂದ್ರ?
ಏನಂದ್ರೆ ಕಾಮಿ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರ ಗೊತ್ತಾಗದಿಲ್ಲ ಅನ್ಕೊಂಡಿನ? MLA ಅಂತಕ ನೀ ಹೋಗಿ ಬರೋದು ಗೊತ್ತಿಲ್ಲ ಅನ್ಕೊಂಡಿನ?
ಏ, ಏನ್ ಮಾತಾಡಕುಂತೀರಿ ನೀವು? ನಾ ಯಾವಾಗ ಹೋಗಿನಿ MLA ಅಂತಕ?
ಏ ನಾಟಕ ಸಾಕು, ಎಲ್ಲ ಗೊತ್ತಾಯ್ತು ನನಗೆ. ನಿಂಗೆ ಪ್ಲಾಟ್ ಹಾಕ್ಸ್ಕೊಟ್ಯಾ, ಚೈನಾ ಕೊಡ್ಸಿದ್ಯಾ, ಆದರೂ ನನ್ನ ಸೈಡ್ ಹಾಕಿ MLA ಅಂತ ಕೊಂಟಿಯಲ್ಲ.
ಹೌದ್ ಹೌದ್ ಹೌದ್, ಪ್ಲಾಟ ನೀನ ಹಾಕ್ಸಿ ನೋಡ. ಪ್ಲಾಟ್ ಹಾಕ್ಸಾಕ 30,000 ಕೇಳಿದ್ದಿ. ಆಮೇಲೆ ಜಗದೀಶ್ ಅಣ್ಣನ ಗುದ್ದಾಡಿ ಹಾಕ್ಸ್ಕೊಂಬಂದಾನ. ತಾಳಿ ಚೈನ್ ಕೊಡ್ಸೇನಂತ ಹೇಳ್ತೀಯಲ್ಲ, ನಂಗೇನ್ ಗೊತ್ತಿಲ್ಲ ಅಂತ ಮಾಡಿಯೇನ? ಉಳವಿ ಜಾತ್ರೆಗಿಂದ 50 ರೂಪಾಯಿ ಚೈನ್ ಇದ್ದ, 5 ಲಕ್ಷ ರೂಪಾಯಿ ಬಂಗಾರ ಚೈನ್ ಕೊಡಿಸ್ದಂಗ ಮಾಡ್ತಿ. ಬರೀ ಎಲ್ಲ ಡೂಪ್ಲಿಕೇಟ.
ನೀನು ಒಮ್ಮೆರ ಒರಿಜಿನಲ್ ಕೊಟ್ಟಿನ? ಹಾಂ, ಇಲ್ಲ. ಮತ್ತು ನಾ ಯಾಕೆ ಒರಿಜಿನಲ್ ಕೊಡಲಿ? ಬರೇ ಬೇಲಿ ಬೇಲಿ ಹರಿಯಾಡೋದಾತ. ಒಮ್ಮೆರ ನಾನ್ ವೆಜ್ ಊಟ ಕೊಟ್ಟಿನಿ ನೀನು ನನಗೆ?
ನಾನ್ ವೆಜ್ ಅಲ್ಲ, ನಿನ್ ಮುಖಕ್ಕ ಹಳ್ಸಿ ತಂಗ್ಲನ್ನು ಸಿಗುದಿಲ್ಲ. ಸುಮ್ಮ ಎದ್ ನಡಿ.
ಹೊಕ್ಕನಿ, ಮತ್ತಾರು ದಿನ ಬಿಟ್ಟು ನಿನ್ನ ಮನೆಗೆ ಬರ್ತಾನೆ. ನಿನ್ನ ಒಳಕಲ್ಲಾಗ ಮಸಾಲೆ ಕುಟ್ಟಿ ಹೋಗ್ಲಿಲ್ಲ, ನನ್ನ ಹೆಸರು ಮೈಲಾರಿ ಗೋಕರ್ಣ ಅಲ್ಲ.
ಇಂಥ ಸೊಕ್ಕಗೇನ್ ಕಮ್ಮಿ ಇಲ್ಲ.
ಈಕಿ ಕೂಟ ಕಬಡ್ಡಿ ಹಿಡ್ಯಾಕತ್ತ 3 ವರ್ಷ ದಿನ ಆತ. ಬರೀ ಕ್ರಾಸ್ ಮಾಡಿ ಹೋಗೋದಾಗೈತಿ, ವಿಕೆಟ್ ಹೊಡ್ಕೊಂಡು ಹೋಗೋದಾಗವಲ್ದು.
ಏ ಹೊಸ ವರ್ಷ ಗೋವಾಕೊಂಡು ನಡ್ರಿ.
ರೊಕ್ಕಕ್ಕೆ ಅದಾವಿಲ್ಲ ನೋಡ್ಕೊ ಮಗನ ಮೊದ್ಲು, ಆಮೇಲೆ ಗೋವಾಕ್ಕೆ ಹೋಗುವಂತ.
ಹೋದ್ರಲ್ಲ ದೋಸ್ತ್ರು.
ಯಾರ್ದಾರ ಕಮತ ತೆಗದಿ ನೀನು? ಎಲ್ಲ ಬೇಡ, 500 ರೂಪಾಯಿ ಕೊಡ್ರಿ ಎಲ್ಲಾರು. ಇಲ್ಲೇ ಯಾವ್ದಾರ ಕೋಳಿ ಫಾರ್ಮ್ನ್ಯಾಗ ಕೋಳಿ ತಂದು ಪಾರ್ಟಿ ಮಾಡ್ಬಿಡು ಮತ್ತೆ ಮಸ್ತ್.
ಈ ಮಗನ ಪಾಲ್ ಹಾಕಿಬಿಡುಂತು, ಫುಲ್ ಜೋರಾಕತಿ, ಮತ್ತೆ 500 ರೂಪಾಯಿ ಉಳಿತಾವ.
ಎಲ್ಲ ಬೇಡ. ಏ ಊಟಿ ಗೀಟಿ ಕುಡ್ದು ಏನು ಮಾಡ್ತೀವಿ ನೀವು? ಯಾರನ್ಯಾಗಾರ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ ದಷ್ಟ ಪುಷ್ಟವಾಗಿ ಬೆಳಿ.
ಬ್ರದರ್ಸ,
ಒಂದು ಓಟಿ.
ನೋಡಿ ಹೆಂಗೆ. ಹಾಂ ರೀ.
ಇಲ್ಲಿ ಜಗದೀಶನ್ ನೋಡ್ರನ, ಎಲ್ಲಿ ಕಾಣ್ತಾನ?
ಆ ಪಾಲ್ತು ಜಗದೀಶ್ ನೋಡಿಲ್ರಿಪ್ಪ ನಾವು.
ಊರಾಗ ಒಂದು ರೌಂಡ್ ಹೋಗಿ ಬರ್ರಿ ಅಲ್ಲ, ಎಲ್ಲರೂ ಕಾಣ್ಬೋದು.
ಊರು ಹೊಸ ಬರೀ ದೀಪ ಬರೀ ಒಂದು.
ಬರೀ ಪಾಲ್ತುಗಿರಿ ಅಣ್ಣ.
ನೀವ ಪಾಲ್ತು ಪ್ರಯಂಕರನ?
ಹಾ.
ಅದು ಹೋಗ್ಲಿ ಬಿಡ, ಏನೋ ಕಟ್ಟಿ ಮೇಲೆ ಕುಂತು ಹೊಸ ವರ್ಷದ ಸಂಬಂಧ ಏನೋ ಡೀಪ್ ಡಿಸ್ಕಷನ್ ಮಾಡತ್ತೀರಿ. ಯಾರ್ಯಾರು ಏನೇನು ಕಂಕಣ ಕಟ್ಟಿರಿ?
ಅಣ್ಣಾರ, ಹೊಸ ವರ್ಷದಿಂದ ಒಂದು ಹೊಸ youtube ಚಾನಲ್ ತೆಗಿಬೇಕಂತ ಮಾಡೇನ್ರಿ.
ನೀವ್ರಿ?
ನಮ್ದು ಒಂದು ಹೊಸ ಸ್ಟುಡಿಯೋ ಓಪನ್ ಮಾಡ್ಕೊಂತ ಐತ್ರಿ.
ನೀವ್ರಿ ಸಾವ್ಕಾರ?
ನಾನು ನೋಡ್ರಿ ಹೊಸ್ತಿ ಕರಗಿಸಿ ಒಂದು ಚಂದನ್ ಚಳಿ ಮದುವೆ ಆಗ್ಬೇಕಂತ ಮಾಡೀನಿ.
ಚಲಿವಿ. ಹ್ಞೂ ಹ್ಞೂ ಹ್ಞೂ
ಅಣ್ಣಾರೇ, ನನ್ನ ಮರ್ತು ಬಿಟ್ರೆ ನಾವು ಗಿಡ್ಡದಂತೆ ಮರ್ತಾ ಹೊಂಟ್ರಿ ನಮ್ಮನೆ.
ನೀವು ಕಾಣಿಸ್ಲಿಲ್ರಿ, ಹೇಳ್ರಿ ನಿಮ್ಮ ಹರಕೆನ.
ನಾನು ನೋಡ್ರಿ ಕಾಂಪ್ಲೇಂಟ್ ಕುಡುದೆ ನನ್ಕಿಂತ ಎತ್ತರಿದ್ದ ಹೈಟ್ ಆಗಿ ನನ್ಕಿಂತ ಎತ್ತರಿದ್ದ ಹುಡುಗಿ ಮದುವೆ ಮಾಡ್ಕೋಬೇಕಂತ ಮಾಡೇನಿ.
ಅದನ್ನ ಈಗ ಮಾಡ್ಬೋದಲ್ರಿ.
ಹಾಂ.
ತಡ್ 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 ತಡ್, ನಮ್ದು ಕೇಳಿದ್ರಿ ಹರಕಿ, ನಿಮ್ಮದು?
<laughs> ಬ್ರದರ, ನಾನು ಹೊಸ ವರ್ಷದಿಂದ ಕುಡಿಯೋದು ಬಿಡ್ತೇನಿ. ನಂಬಿಕೆ ಬರಲಿಲ್ಲ?
ಏ ಹೋಗ್ರಿ, ಎಲ್ಲಿ ಬರ್ತೈತಿ?
ಅಲ್ಲಿ ನೋಡ್ರಿ.
ಹ್ಯಾಪಿ
ವಾ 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 ವಾ.
ನ್ಯೂ ಇಯರ್.
ಶಬಾಷ್.
New year. ಹೊಸ ವರುಷದಿಂದ ಕುಡಿಯೋದು ಬಿಡ್ತೇನಿ, ಏ ಹೊಸ ವರುಷದಿಂದ ಕುಡಿಯೋದು ಬಿಡತೇನಿ.
ನೀ ಬಿಡುದಿಲ್ಲ, ನೀ ಬಿಡುದಿಲ್ಲ.
ಹೊಸ ವರ್ಷಕ್ಕ ಒಂದ ಕೇಸ ತಂದೇನಿ, ಹೊಸ ವರ್ಷಕ್ಕ ಒಂದ ಕೇಸ ತಂದೇನಿ.
ವಾದ ವರ್ಷ ಮಗನ ಹಿಂಗ ಹೇಳಿದ್ದೀನಿ, ವಾದ ವರ್ಷ ಮಗನ ಹಿಂಗ ಹೇಳಿದ್ದೀನಿ,
ಅದು ಆ ವರ್ಷ, ಅದು ಆ ವರ್ಷ.
ಅದ ಆ ವರ್ಷ
ಮಾಡಿದ್ದೆಲ್ಲೋ ನೀ ಮಗನ ದೇವರಾಣಿ, ಮಾಡಿದ್ದೆಲ್ಲೋ ನೀ ಮಗನ ದೇವರಾಣಿ. ಹೋದ ವರ್ಷ ಕುಡದ ನೀನು ಆಗಿದಿ ಹುಚ್ಚ ಕುಣ್ಣಿ.
ಇವತ್ತ ಲಾಸ್ಟ ದೋಸ್ತ ಕುಡದ ಕಕ್ಕಿ ಕೈಯ ಮುಗಿತೇನಿ.
ಹೊಸ ವರ್ಷದಿಂದ ಕುಡಿಯೋದು ಬಿಡತೇನಿ, ಹೊಸ ವರ್ಷದಿಂದ ಕುಡಿಯೋದು ಬಿಡತೇನಿ. ಹೊಸ ವರ್ಷಕ್ಕ ಒಂದ ಕೇಸ ತಂದನಿ, ಹೊಸ ವರ್ಷಕ್ಕ ಒಂದ ಕೇಸ ತಂದನಿ.
ಏ ಹೊಸ ವರ್ಷ ಅಂತ ಮರ್ತಿ ಯುಗಾದಿ, ಮಜಾ ಮಾಡಕ ಗೋವಕ ನನ್ನ ಕರೆದಿದ್ದಿ.
ಯುಗಾದಿ ಕರೆದಿದ್ದಿ, ಹೊಸ ವರ್ಷ ಅಂತ ಮರತಿ ಯುಗಾದಿ ಯುಗಾದಿ. ಮಜಾ ಮಾಡಕ ಗೋವಕ ನನ್ನ ಕರೆದಿದ್ದಿ.
ಕರದಿದ್ದಿ.
ಯುಗಾದಿ ಬಂದಾಗ ಎಣ್ಣೆ ಹಾಕ್ತೇನಿ ನನ್ನ ತೆಲಿಗೆ, ನ್ಯೂ ಇಯರ್ ಬಂದ್ರ ಈ ಎಣ್ಣೆ ಹಾಕ್ತೇನಿ ಹೊಟ್ಟಿಗೆ.
ನನ್ನ ತಲಿಗಿ. ಹೊಟ್ಟಿಗಿ. ಯುಗಾದಿ ಬಂದಾಗ ಎಣ್ಣಿ ಹಾಕ್ತೀನಿ ನನ್ನ ತೆಲಿಗಿ, ನನ್ನ ತೆಲಿಗಿ. ನ್ಯೂ ಇಯರ್ ಬಂದ್ರ ಈ ಎಣ್ಣಿ ಹಾಕ್ತೀನಿ ಹೊಟ್ಟಿಗಿ, ಹೊಟ್ಟಿಗಿ.
ಇವತ್ತ ಲಾಸ್ಟ ಅಂತ ವರ್ಷ ಪೂರ್ತಿ ಕುಡಿತಿ.
ಪರದೇಶಿ ಹೊಸ ವರ್ಷ ನಮಗ ಕುಡುಕುರ ದಿನ ಆಗೈತಿ.
ಹೊಸ ವರ್ಷದಿಂದ ಕುಡಿಯುವುದು ಬಿಡತೇನಿ, ಬಿಡುದಿಲ್ಲ. ಹೊಸ ವರ್ಷದಿಂದ ಕುಡಿಯುವುದು ಬಿಡತೇನಿ, ಬಿಡುದಿಲ್ಲ. ಹೊಸ ವರ್ಷಕ್ಕ ಒಂದ ಕೇಸ ತಂದನಿ, ಹೊಸ ವರ್ಷಕ್ಕ ಒಂದ ಕೇಸ ತಂದನಿ.
ಮ್ಯಾಲಿನ ಓಣಿ ಪಾರು ನನ್ನ ಕರಿತಾಳ, ಆಮ್ಲೆಟ್ ಹಾಕಿ ನನ್ನ ಕೂಡ ಕುಡಿತಾಳ.
ಕರಿತಾಳ. ಕುಡಿತಾಳ. ಮ್ಯಾಲಿನ ಓಣಿ ಪಾರು ನನ್ನ ಕರಿತಾಳ, ಆಮ್ಲೆಟ್ ಹಾಕಿ ನನ್ನ ಕೂಡ ಕುಡಿತಾಳ.
ಕರಿತಾಳ. ಕುಡಿತಾಳ.
ನಿನಗ ಕೈ ಕೊಟ್ಟ ಪಾರು ಬೆಂಗಳೂರು ಸೇರ್ಯಾಳ, ಕುಡದ MG road ತುಂಬ ಜೋಲಿ ಹೊಡಿತಾಳ.
ಸೇರ್ಯಾಳ. ಹೊಡಿತಾಳ. ನಿನಗ ಕೈ ಕೊಟ್ಟ ಪಾರು ಬೆಂಗಳೂರ ಸೇರ್ಯಾಳ, ಸೇರ್ಯಾಳ. ಕುಡದ MG road ತುಂಬ ಜೋಲಿ ಹೊಡಿತಾಳ.
ಉಪದೇಶ ಸಾಕ ಮಾಡ, ಕುಡದ ಜಗವ ನೋಡ.
ನಮದೈತಿ ಕನ್ನಡ ನಾಡ, ಮಾಡ ಬ್ಯಾಡ್ರಿ ಕುಡಕರ ಬೀಡ.
ಹೊಸ ವರ್ಷದಿಂದ ಕುಡಿಯುವುದು ಬಿಡತೇನಿ, ಹೊಸ ವರ್ಷದಿಂದ ಕುಡಿಯುವುದು ಬಿಡತೇನಿ. ಹೊಸ ವರ್ಷಕ್ಕ ಒಂದ ಕೇಸ ತಂದನಿ, ಹೊಸ ವರ್ಷಕ್ಕ ಒಂದ ಕೇಸ ತಂದನಿ.
ಹೊಸ ವರುಷದಿಂದ ಕುಡಿಯೋದು ಬಿಡತೇನಿ, ಹೊಸ ವರುಷದಿಂದ ಕುಡಿಯೋದು ಬಿಡತೇನಿ. ಹೊಸ ವರ್ಷಕ್ಕ ಒಂದ ಕೇಸ ತಂದೇನಿ, ಹೊಸ ವರ್ಷಕ್ಕ ಒಂದ ಕೇಸ ತಂದೇನಿ. ಹೊಸ ವರುಷದಿಂದ ಕುಡಿಯೋದು ಬಿಡ್ತೇನಿ, ಏ ಹೊಸ ವರುಷದಿಂದ ಕುಡಿಯೋದು ಬಿಡತೇನಿ.
ನೀ ಬಿಡುದಿಲ್ಲ, ನೀ ಬಿಡುದಿಲ್ಲ.
ಹೊಸ ವರ್ಷಕ್ಕ ಒಂದ ಕೇಸ ತಂದೇನಿ, ಹೊಸ ವರ್ಷಕ್ಕ ಒಂದ ಕೇಸ ತಂದೇನಿ.
ವಾದ ವರ್ಷ ಮಗನ ಹಿಂಗ ಹೇಳಿದ್ದೀನಿ, ವಾದ ವರ್ಷ ಮಗನ ಹಿಂಗ ಹೇಳಿದ್ದೀನಿ,
ಅದು ಆ ವರ್ಷ. ಅದು ಆ ವರ್ಷ.
ಮಾಡಿದ್ದೆಲ್ಲೋ ನೀ ಮಗನ ದೇವರಾಣಿ, ಮಾಡಿದ್ದೆಲ್ಲೋ ನೀ ಮಗನ ದೇವರಾಣಿ. ಹೋದ ವರ್ಷ ಕುಡದ ನೀನು ಆಗಿದಿ ಹುಚ್ಚ ಕುಣ್ಣಿ.
ಇವತ್ತ ಲಾಸ್ಟ ದೋಸ್ತ ಕುಡದ ಕಕ್ಕಿ ಕೈಯ ಮುಗಿತೇನಿ.
ಹೊಸ ವರ್ಷದಿಂದ ಕುಡಿಯೋದು ಬಿಡತೇನಿ.